Hello everyone, welcome to our channel. ಇವತ್ತಿನ ದಿವಸ ಮೆಸೇಜ್ ಜಾಗ್ರತೆ ನೋಡಿ. ನಿಮಗೆ ಹ್ಯಾಪಿ ಬರ್ಡೇ ಅಥವಾ ಹ್ಯಾಪಿ ನ್ಯೂ ಇಯರ್ ಅಂತ ಏನಾದರೂ ಅನ್ನೋನ್ ನಂಬರಿಂದ ಯಾವುದೇ ರೀತಿಯ ಲಿಂಕ್ ಏನಾದರೂ ಕಳಿಸಿದ್ರೆ ದಯವಿಟ್ಟು ಅದನ್ನು ಓಪನ್ ಮಾಡಬೇಡಿ. ಯಾಕಂದರೆ ಸೈಬರ್ ಕ್ರೈಮ್ ಅನ್ನೋದು ತುಂಬಾ ಜಾಸ್ತಿ ಆಗೋಗಿದೆ. ನಾವು ಟೆಕ್ನಾಲಜಿನ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದೀವೋ ಅಷ್ಟೇ ಡೇಂಜರ್ ಕೂಡ ನಮ್ಮ ಹಿಂದೆ ಬರ್ತಾನೇ ಇದೆ. ಅದು ಯಾವುದೇ ರೀತಿಯಾದರೂ ಆಗಿರ್ಬೋದು. ಮೊದಲೆಲ್ಲ ಕಳ್ಳರು ಜೇಬಿಗೆ ಕೈ ಹಾಕ್ತಾಯಿದ್ರು, ಈಗ ಮೊಬೈಲ್ಗೆ ಕೈ ಹಾಕ್ತಾರೆ ನೋಡಿ. ಈಗಂತೂ ನ್ಯೂಸ್ ಪೇಪರಲ್ಲಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ನೋಡಿ. ಬಂದಿತ್ತು happy new year wish message ಜಾಗ್ರತೆ, ಲಿಂಕ್ ಓಪನ್ ಮಾಡಿದರೆ ಕತೆ ಅಷ್ಟೇ. ಕೇಳಿಸ್ಕೊಂಡ್ರಲ್ಲ? ಹೊಸ ವರ್ಷ ಆಚರಣೆ ನೆಪ ಬಳಸಿಕೊಂಡು ಸೈಬರ್ ಕ್ರಿಮಿನಲ್ಗಳು ಸಾರ್ವಜನಿಕರ ಮೊಬೈಲ್ಗಳಿಗೆ ಅಪಾಯಕಾರಿ ಲಿಂಕ್, APK file ಕಳಿಸಿ ಸಾರ್ವಜನಿಕರ ಮೊಬೈಲ್ಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದ್ದು, ಈ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ. ಶುಭಾಶಯ ಬರಬಹುದು, ಹುಷಾರ್. APK files ಬರುತ್ತೆ, ಅದನ್ನೇನಾದ್ರು ಡೌನ್ಲೋಡ್ ಮಾಡಿದ್ರೆ ವೆರಿ ಡೇಂಜರಸ್. ನಿಮಗೇನಾದರೂ .APK ಅಂತ ಬಂದರೆ ಅಂಥದ್ದನ್ನು ಡೌನ್ಲೋಡ್ ಮಾಡಬೇಕಾದ್ರೆ 100 ಸಲ ಯೋಚನೆ ಮಾಡಿ. ಯಾಕಂದರೆ ಅದರಿಂದ ನಿಮ್ಮ ಮೊಬೈಲ್ ಹ್ಯಾಕ್ ಆಗ್ಬೋದು. ಅದರಲ್ಲಿ ಬರೀ ಫೋನ್ಪೇ ಮಾತ್ರ ಅಲ್ಲ, ನಿಮ್ಮ ಫೋಟೋಸು ಕೂಡ ಅವರು ತಗೊಂಡು ಅದನ್ನು ಬೇರೆ ಥರ ಯೂಸ್ ಮಾಡಿಕೊಂಡು ಮತ್ತೆ ಭಯ ಕೂಡ ಇಡಿಸ್ಬೋದು. ಸೊ ಅದರಿಂದ ತುಂಬ ಎಚ್ಚರಿಕೆಯಿಂದಿರಿ. ಹಾಗೆಯೇ ಇನ್ನೊಂದು ನೋಟ್ ಕೊಟ್ಟಿದ್ದಾರೆ, ವಂಚನೆಗೊಳಗಾದರೆ 19:30ಕ್ಕೆ ಕರೆ ಮಾಡಿ, ಅಂದರೆ 1930 ನಂಬರ್ಗೆ ಕರೆ ಮಾಡಬೇಕಂತೆ. ಸೈಬರ್ ಕ್ರೈಮ್ ವಂಚನೆಗೆ ಒಳಗಾದಲ್ಲಿ ಕೂಡಲೇ ನಿಮ್ಮ ನೆನ್ಪಿಟ್ಕೊಬೇಕಂದ್ರೆ 1930 ಅಂತ ನೆನ್ಪಿಟ್ಕೊಂಬಿಡಿ. ಸ್ವರಾಜ್ 1930 ಆ ನಂಬರ್ನ ನೆನ್ಪಿಟ್ಕೊಳ್ಳಿ. ಕರೆ ಮಾಡಿ ಅಥವಾ www.cyber.crime.government.in ವೆಬ್ಸೈಟ್ನಲ್ಲಿ ದೂರು ದಾಖಲಿಸಲು ತಿಳಿಸಿದೆ. ಈಗಲಂತೂ ಮೊಬೈಲ್ಗೆ ಕಾಲ್ ಮಾಡ್ತಿದ್ರೆ ಸಾಕು, ಎಚ್ಚರಿಕೆಯ ಒಂದು ನೋಟಿಸ್ ಅವರು ಹೇಳ್ತಿರ್ತಾರೆ. ಸೊ ಎಷ್ಟು ಕ್ರೈಮ್ಗಳು ಹೆಚ್ಚಾಗಿದೆ ಅಂದರೆ, ಎಷ್ಟೋ ಜನ ಅದು ಪೊಲೀಸ್ ಇಲಾಖೆಯಲ್ಲಿರೋರೇ ಕೆಲವೊಂದು ಸಲ ಯಾಮಾರಿಬಿಟ್ಟಿರ್ತಾರೆ, ಆ ಥರ ಆಗುತ್ತೆ. ಹಾಗೆಯೇ ನಾವು ಅಬಕಾರಿ ಇಲಾಖೆಯಿಂದ ಮಾಡಿದ್ದೀವಿ, ನೀವು ಕ್ರೈಮ್ ಮಾಡಿದ್ದೀರಾ, ನಿಮಗೆ ಆರ್ಡರ್ ಬಂದಿದೆ, ಅದರಿಂದ ನಿಮ್ಮ ಹೆಸರುಗಳ್ನ ತೊಗೊಂಡ್ಬಿಟ್ಟು ಆ ಅಡ್ರೆಸ್ಸಿಂದ ತೊಗೊಂಡು ಅಡ್ರೆಸ್ಗೆ ಫೋನ್ ಮಾಡಿ, ನೀವು ಈ ಅಡ್ರೆಸ್ಸಲ್ಲಿದ್ದೀರಾ, ನೀವು ಇದು ಡ್ರಗ್ಸ್ ತೊಗೊಂಡಿದ್ದೀರಾ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಭಯ ಇಡಿಸ್ತಾರೆ. ತುಂಬ ಎಚ್ಚರಿಕೆಯಿಂದಿರಿ. ಯಾವುದು ಪೊಲೀಸವ್ರಸು ಬಂದುಬಿಟ್ಟು ಫೋನ್ ಮಾಡಿಬಿಟ್ಟು ನಿಮಗೆ ಈ ರೀತಿ ಒನ್ ಡೇ ಸೈಬರ್ ಅರೆಸ್ಟ್ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಮಾಡಲ್ಲ. ನೀವು ಭಯ ಬಿದ್ಕೊಂಡು ನೀವೇನಾದರೂ ಅವ್ರು ಹೇಳ್ದಷ್ಟು ದುಡ್ಡು ಕಳಿಸಿದ್ರೆ ಅಂದರೆ ಮೂರು ನಾಮ ಅಂತೂ ಪಕ್ಕ. ಹುಷಾರಾಗಿರಿ, ಓಕೆನಾ?
ಹಾಗೆಯೇ ಸಾರ್ವಜನಿಕರು ತಮ್ಮ ಮೊಬೈಲ್ಗೆ ಈ ರೀತಿಯ ಹೊಸ ವರ್ಷದ ಶುಭಾಶಯ ಕೋರುವ ಯಾವುದೇ ಹಾನಿಕಾರಕ ಲಿಂಕ್ಗಳು, APK ಫೈಲ್ಗಳನ್ನು ವಾಟ್ಸಪ್ ಸೇರಿದಂತೆ ಯಾವುದೇ ಸಾಮಾಜಿಕ ಜಾಲತಾಣದಿಂದ ಸ್ವೀಕರಿಸಿಕೊಂಡಲ್ಲಿ ಅದನ್ನು ತಕ್ಷಣ ಡಿಲೀಟ್ ಮಾಡಲು ಮಂಗಳೂರು ನಗರ ಸೆನ್ಸ್ ಕ್ರೈಮ್ ಪೊಲೀಸರು ತಿಳಿಸಿದ್ದಾರೆ. ಆ ಥರ ಏನಾದರೂ ಇದು ಬಂದರೆ ಅದನ್ನು ಹಾಗೆ ಬಿಡಬೇಡ್ರಿ, ತಕ್ಷಣ ಡಿಲೀಟ್ ಕೂಡ ಮಾಡಿಬಿಡಬೇಕು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಕೆಲವೊಂದು ಆ್ಯಪ್ಗಳಲ್ಲಿ ಅದು ಹಾಗೆ ಡೌನ್ಲೋಡ್ ಆಗಿಬಿಡುತ್ತೆ, ನಮಗೆ ಗೊತ್ತಾಗಿರಲ್ಲ. ಅಥವಾ ಬೈ ಮಿಸ್ಸಾಗಿ ನಾವು ಲಿಂಕ್ ಮೇಲೆ ಕ್ಲಿಕ್ಕು ಕೂಡ ಮಾಡ್ಬೋದು. ಅದಕ್ಕೆ ಟಕ್ ಅಂತ ಅದನ್ನು ಡಿಲೀಟ್ ಮಾಡಿಬಿಡಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಇಟ್ಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಇಂತಹ ಹಾನಿಕಾರಕ ಲಿಂಕ್ ಮತ್ತು APK ಫೈಲ್ಗಳನ್ನು ಯಾರಿಗೂ ಶೇರ್ ಮಾಡದಿರಿ. ಈಗಲಂತೂ ನಿಮಗೆ ಅಷ್ಟು ದುಡ್ಡು ಬಂದಿದೆ, ಇಷ್ಟು ದುಡ್ಡು ಬಂದಿದೆ, ನಿಮಗೆ ಫೋನು ಗಿಫ್ಟಾಗಿ ಬರುತ್ತೆ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಲಿಂಕ್ಗಳನ್ನ ಕಳಿಸ್ತಾರೆ. ಅದನ್ನು ನಾವು ಬಕ್ರಾಗೋದಲ್ದಿರ ನಾವು ಇನ್ನೊಬ್ರಿಗೂ ಕೂಡ ಇಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ನಿಮ್ಗೆ ಫೋನ್ ಬರುತ್ತೆ ಅಂತ ಹೇಳಿದ ತಕ್ಷಣ ನಾವು ಅಷ್ಟು ಜನಕ್ಕೆ ಫೈಲ್ಗಳನ್ನ ಕಳಿಸ್ಬಿಡ್ತೀವಿ. ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ನಾವು ಯಾಮಾರಬಾರ್ದು, ಬೇರೆಯವ್ರನ್ನೂ ಯಾಮಾರಕ್ಕೆ ಬಿಡಬಾರ್ದು. ಓಕೆನಾ? ಶೇರ್ ಮಾಡಬಾರ್ದು. ಹಾನಿಕಾರಕ ಲಿಂಕ್ ಮತ್ತು APK file WhatsApp ಗ್ರೂಪ್ಗಳಿಗೆ ನಿಮ್ಮ ಪರಿಚಿತ ವಾಟ್ಸಪ್ನಿಂದ ಪೋಸ್ಟ್ ಮಾಡಿದ್ದಲ್ಲಿ ಆಯಾ ಗ್ರೂಪ್ ಅಡ್ಮಿನ್ಗಳು ಅಂತಹ ಲಿಂಕ್ ಫೈಲ್ ಪರಿಶೀಲನೆ ಮಾಡಿ ಡಿಲೀಟ್ ಮಾಡುವಂತೆ ಕೂಡ ಪೊಲೀಸರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಯಾರೋ ಒಬ್ಬರು ಮಾಡೋದ್ರಿಂದ ಎಲ್ರಿಗೂ ಹೋಗುತ್ತೆ. ಓಕೆ ಫ್ರೆಂಡ್ಸ್, thank you. ಗೊತ್ತಾಯ್ತಲ್ಲ ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ. ಒಟ್ಟಾರೆಯಾಗಿ 2025ರಲ್ಲಿ ತುಂಬ ಹುಷಾರಾಗಿ ಇರಬೇಕು. ಓಕೆನಾ? 2025ನೇ ಹೊಸ ವರ್ಷದ ಸಂದರ್ಭವನ್ನು ಬಳಸಿಕೊಂಡು ಸಾರ್ವಜನಿಕರ ಮೊಬೈಲ್ಗಳಿಗೆ ಸೈಬರ್ ಕ್ರಿಮಿನಲ್ಗಳು ಹಾನಿಕಾರಕ ಲಿಂಕ್ ಅಪ್ಲಿಕೇಶನ್ಗಳನ್ನು ಕಳುಹಿಸಿ ಬಳಿಕ ಅವರ ಮೊಬೈಲ್ಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇರುತ್ತದೆ. ನಂತರ ಹ್ಯಾಕ್ ಮಾಡಿದ ಮೊಬೈಲ್ನಿಂದ ಅವರ ವಾಟ್ಸಪ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳ ಮೂಲಕ ಹಾನಿಕಾರಕ ಲಿಂಕ್ ಮತ್ತು APK ಫೈಲ್ಗಳನ್ನು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ ಎನ್ನುತ್ತಾರೆ ಪೊಲೀಸರು. ಓಕೆನಾ? ಫೈನ್ ಫ್ರೆಂಡ್ಸ್, ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊತೀನಿ. ಹುಷಾರಾಗಿರಿ, ಸೇಫಾಗಿರಿ, ಆರೋಗ್ಯವಾಗಿರಿ, ಹೆಲ್ತಿಯಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ, ಚೆನ್ನಾಗಿ ಓದಿ, ಎಕ್ಸಾಮ್ಸ್ನ ಬರೀರಿ. ಎಷ್ಟೊಂದು ನೇಮಕಾತಿಗಳು ಬರ್ತಿದೆ, ಚೆನ್ನಾಗಿ ಓದ್ಕೊಳ್ಳಿ. Bye bye, take care.